judged i he's a आ yeah! <laughs> <laughs> i'm a ಎಷ್ಟು ಪ್ಯಾಟ್ ತೆಗೆಯತ್ ಹಿಂಗ ತಾಳ್ಮೆ ಟೊಮ್ರೆ ಬಿಡ್ರಿ ನಿಮ್ಮ ಮೋಕ್ಷದ್ದು ಮಟ್ಟ ಮನಿ ಅವ್ರು ಇಲ್ಲ ಗಾಚ ಗಾಚ ಹೊಡಿ ತಂಗಿ ಆ ತಮ್ಮ ತಂಗಿ ಮ್ಯಾಳ್ನಾಗದಿ ನೀನು ಸ್ವಲ್ಪ ವಿಚಾರ ಮಾಡಿ ಮಾತಾಡೋ ತಮ್ಮ ಅಂತೇಳಿ ಅನ್ನ ತಮ್ಮಗ ಬುದ್ಧಿ ಮಾತು ಹೇಳಿದ ಅಣ್ಣ ಇಲ್ಲಿ ಆ ವಿಷಯ ಈ ಕಡೆ ಕೇಳಿ ಅಣ್ಣನ ಕಡೆ ಹೋಗಿ ನೀನು ಬಿಪಿ ಹೊಸ್ಕೋಬೇಡ ಸ್ವಲ್ಪ ನಮಗೂ ಏರೈತಿ ಈಗ ಏ ಇಲ್ರಿ ಅದಕ್ಕೆ ತಾವ್ ಅಡ್ರ ಮುಟ್ಟಿ ಬಿಪಿ ಐತಿ ಗಿರೇಕೆ ಹೌದಾ ಹೌದಿಲ್ಲ ಅಕ್ಕ ತಂಗಿ ಮೇಳ್ನಗದಿ ಸ್ವಲ್ಪ ನೀವು ವಿಚಾರ ಮಾಡಿ ಮಾತಾಡೋ ಅಣ್ಣ ತಮ್ಮಗ ಬುದ್ಧಿ ಮಾತ್ ಹೇಳಿದ ಏ ಭಾಳ್ ಬುದ್ಧಿ ಮಾತ ಬಿಡು ತುಡುಗಲೆ ಮದ್ವೆ ಆಗಲ್ಲ ಕರೆ ಇಲ್ಲ ತುಡುಗ್ಲಾರ ಆಗ್ಲಿ ಕರೆ ಕರೆ ಆಗ್ಲಿ ಸುಳ್ಳು ಸುಳ್ಳರ ಆಗ್ಲಿ ಬಿಡು ಹೌದಾ ಹೌದಿಲ್ಲ ತಮ್ಮಗ ಬುದ್ಧಿ ಮಾತು ಹೇಳಿದೆ ಕರೆಯನ್ನ ಜ್ಞಾನಕ್ಕೆ ಹೋಗಿ ಮುಡಿಸುವಂತ ಮಾತು ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಅದ ಜ್ಞಾನಕ್ಕೆ ಹೋಗಿ ನೀ ಅಜ್ಞಾನದಾಗನೆ ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಇದನ್ನ ಹಾಸಿಯಾಗಿ ಹೆಸಿಗೆ ಹೌದಾ ಕೆಲಸವಾಯ್ ತಿಳ್ಕೋ ಶಕ್ತಿ ನಿನ್ನಲ್ಲಿ ಇಲ್ಲ ತಮ್ಮ ಮಾತಾಡಿದಂತ ಮಾತು ಜ್ಞಾನಕ್ಕೆ ಹೋಗಿ ಮುಡಿಸುವಂತ ಮಾತು ನೀ ಮಾತಾಡಬೇಕಾಗಿತ್ತು ಅಜ್ಞಾನದ ಯಾಕೆ ನೀ ತಿಳ್ಕೊಂಡಿ ಇನ್ನ ಹಾಸಿಗೆ ಆಗದಿ ಅಲ್ಲೇ ನನ್ನ ಮಗಳ ಬಳಿ ಹಾಸಿಗೆ ಬಿಟ್ಟಿಗ್ ಏನು ಕೂನಿಲ್ಲ ಮೂರು ಮಳೆ ಹೋದಿನ ಕೂನ ತಿಳ್ಕೊಂಡು ಮಾತಾಡ್ರಿ ನಾವೇನೋ ಒಂದ್ ಮಾತಾಡುವಂತ ಮಾತು ಜ್ಞಾನಕ್ಕೆ ಹೋಗಿ ಮುಡ್ಸುವಂತ ಮಾತು ಇರಬೇಕು ನಾವು ಒಂದ್ ಏನೋ ಮಾತಾಡಿದಪ ಜ್ಞಾನಕ್ಕೆ ಹೋಗಿ ಮುಟ್ಸುವಂಥ ಮಾತು ನೀ ಮಾತಾಡಿದೀಪ ನಿಜವಾದ ಕಲಾವಿದ್ರು ಅವ್ರದ್ದು ಹೌದು ನಮ್ಮ ಅನ್ನ ಜ್ಞಾ ನಮ್ಮ ಅಣ್ಣನ ಗಡಿಗೆ ಸುಟ್ಟದ ತೀತಿದ್ಞಾ ಅಲ್ರಿ ಕಮಿಟಿಯವ್ರು ವಿಚಾರ ಮಾಡ್ರಿ ನಾವು ವಿಷಯ ಮಾತಾಡಿದ್ ಎದ್ರಾಗ ಮಾತಾಡ ಭಾಷೆ ಒಳಗೆ ಹಾಡಿಕೆ ಒಳಗೆ ತಾಳ್ಮೆಟ್ ಒಳಗೆ ಗಚ್ಚ ಗಚ್ಚ ಅನ್ಬೇಕಂದ್ರೆ ನಾ ಬ್ರೇಕ್ ಇರ್ಲಿ ಬಿಡು ಅದನ್ನ ಕುಸ್ತಿ ಹಿಡಿದಾಕ ಬಾರ್ಸ ಆಡೋದು ಹಂಗೆ ಇರ್ಬೇಕು ಒಳಗೆ ಕೆಪಾಸಿಟಿ ಅದಕ್ಕೆ ಮಾತಾಡ ಅಕಸ್ಮಾತ್ ರೋಡ್ ಬ್ರಕ್ ಬಂದ ಗಚ್ಚ ಗಚ್ಚ ಹೊಡಿ ಅಂದ್ರೆ ಒಂದು ಸಂದರ್ಭದಾಗ ಆ ಬ್ರಕ್ ಹತ್ರ ತುರುದಿಲ್ಲ ನಿಮ್ಗೆ ಗಾಡಿಗೋಳ ಹಂಗೆ ಹೋದ್ರೆ ಎಲ್ಲಿ ಹೋಗುದಾಗ್ತೈತಿ ಅದಕ್ಕೆ ಜೋರಾಗಿ ಒತ್ತಂತ ಹೇಳಿದ ಮಾತಾವ

ನಾವು ಮಾತಾಡಿದ ಮಾತು ನೀ ಅನ್ನ ನೀ ಮಾತಾಡಿದ ಮಾತು ಅನ್ನಗ್ತ್ತವ ನಾ ಮಾತಾಡಿದ ಪೆಟ್ಟತ್ತದ ಹೇಳಿದವ ಅನ್ನ ಯಾನ ವಿಚಾರ ಮಾಡಕರ ಹೆಂಗ ಸುರ್ಗತ್ತ ವಿಚಾರ ಮಾಡಬೇಡ ಹೌದ ನಿನ್ನ ಲೆವೆಲ್ ಏನ ನಿನ್ನ ಮಾತೇನ ನೀ ವಿಚಾರ ಮಾಡಿ ತಮಗೆ ಆ ಹೌದಿಲ್ಲ ಅನ್ನತ ಏನಂತೇಳಿದ ತಮ್ಮ ಇವತ್ತು ನಾವೊಂದು ಮಾತು ಹೇಳಿದ್ಯಾ ಏನ್ ಹೇಳಿದ್ರಿ ಹೊತ್ತು ಸುಮ್ಮ ಕು ಕರ್ತವ್ಯ ದಂಡಿಗೆ ಹಚ್ಚು ಕರ್ತವ್ಯ ನಂದು ವಿಷಯದಾಗ ಮಾತಾಡಿನ ವಿಷಯದಾಗ ಹೌದಿಲ್ಲ ಅದಕ್ಕೆ ಅನ್ನ ಏನ್ ತಂಗಿ ನಿನಗ ದಂಡಿಗೆ ಎಲ್ಲಿ ದಂಡಿಗೆ ಹಚ್ಚಿದಿ ಎಲ್ಲಿ ಹಚ್ಚಿ ಹೇಳಕ್ ನಾಚಿ ಬರಬೇಕು ಸಬದಾಗ ಹೇಳ್ತಿದ್ ನೋಡ್ಬೇಕು ಏನು ಹತ್ತೇವಾ ತಂಗಿ ನಿನಗ ದಂಡಿಗೆ ಹಚ್ಚಬೇಕಂದ್ರೆ ಲಗ್ನ ಮಾಡಿ ಕೊಡಾವು ನಾನೇ ಹಾ ಹೌದಿಲ್ಲ ನೀ ಯಾವಾಗ ಅಕ್ಕನ ಅಂತೇಳಿ ಹೇಳು ನಾ ಮಾಡಿ ಕೊಡ್ತಾನ ಅಂದಲ್ರಿ ಅಂದಿಲ್ರಿ ಲಗ್ನ ಮಾಡಿ ಕೊಡತಿ ಹೇಳ್ಬೇಕ ಮಂದಿಯಾಗ ನಿನಗ್ ತಿಳಿಯಾಗಿಲ್ಲ ತಂಗಿ ವಯಸ್ಸಿಗೆ ಬಂದಾಳ ಪ್ರಾಯಕ್ಕೆ ಬಂದಾಳ ಮದ್ವಿ ಮಾಡ್ಬೇಕು ಬುದ್ಧಿ ಇಲ್ಲ ನಿನಗೆ ನಿನ ಕಬರಿಗೇಡಿ ನಿನ್ನ ವಯಸ್ಸು ಬರ ನಿಯಮ ಪಟ್ಟಿ ಮದ್ವಿ ಆಗಿ ಕಬರಿ ಕೈಯ ಕೊಬರಿ ಕೊಟ್ರ ಕೊಬರಿ ಬಿಟ್ಟು ಪಾಟಿ ತಿದ್ದ ಪಾಟಿನು ತಿನ್ನ ಇವ್ರು ಸುಟ್ಟ ತಿನ್ನು ಮಂದಿ ಐತೆ ಸುಟ್ಟ ನೀ ಸ್ವಲ್ಪ ಸಮಾಧಾನ ಇರು ಹೌದಿಲ್ಲ ತಂಗಿ ನಾ ಲಗ್ನ ಹಾಕ್ಕಣ ಅಣ್ಣ ಅಂತ ಹೇಳ್ಬೇಕತ್ತ ಹೆಣ್ಮಕ್ಳು ಯಾವಾಗೂ ಬಾಯಿ ಬಿಚ್ಚಿ ಮಾತಾಡುದಿಲ್ಲ ಇದ ಮೊದಲು ತಲೆ ಆಗ ನಿನ ನೆನಪಿರ್ಲಿ ತಂಗಿ ವಯಸ್ಸಿಗೆ ಬಂದಾಳ ನಾ ಲಗ್ನ ಮಾಡಿ ಇಪ್ಪತ್ತೈದು ವರ್ಷ ಮೀರ್ಯದ ಲಗ್ನ ಮಾಡಿ ಕೆಪಾಸಿಟಿ ಬಾಯಾಗ ಮಾತ್ರ ಬರವತ್ತ ನಿಮಗೆ ಹ್ಯಾಂಗ ಏನಪ್ಪ ಏನ ದುಡ್ ಹಾಕ್ಲಿ ಅತ್ತ ನಾವು ನೋಡ ಹೇಳ್ತಿದ್ ನೋಡ್ಬೇಕು ತಂಗಿ ಒಂದು ಡ್ಯೂಟಿ ಹೋಗಿಳತ್ತ ನಾನೊಂದು ಡ್ಯೂಟಿ ಹೋಗಿದ್ನಿ ಮೂರು ತಿಂಗಳ ತಂಗಿಗೆ ನನಗ ಭೇಟ್ ಆಗಿದ್ದಿಲ್ಲತ್ತ

ಹೆಂಗರಿ ಹಿರ್ಯಾರ ಇದು ಯಾ ಅಡು ಐತ್ರಿ ಐತಿರಿ ಪಗಿರಿ ಕೇಳಿ ಕಾಲು ಬಿಳ ಕೋರ್ಟಿಗೆ ಹೋಗಿ ಸಂಗಟ ಕಾದೇ ಆಡಿ ಬಡದೇ ನೀನು ಮಾತ್ರ ಒಟ್ಟ ನಿಂದ್ರೆ ಕಡೆ ಕಡೆ ನಿನ್ನ ಮೇಲೆ ಒಂದ್ ಕಂಪ್ಲೇಂಟ್ ಇಟ್ಟಿನವ್ರ ತಾನೇ ತಮ್ಮನ ಪಾಲು ಕೊಡ್ತಿ ತಗೋ ತಮ್ಮ ತಪ್ಪಿದೆ ನೀನ್ ಕಾಲ್ ಬಿಡತಿ ಇದು ಹೆಂಗ್ ಆಗ್ತದ ಗೊತ್ತಾ ಹೆಂಗ ನೀ ಕಂಪ್ಲೇಂಟ್ ಕೊಡಕ್ಕೆ ಯಾರ ಕಡೆ ಕೊಡು ಕೋರ್ಟ್ ಕಚೇರಿಗೆ ಇತ್ತಿ ಬ್ಯಾಡ ಇಬ್ರು ನಾಶ ಆಗಬೇಡ್ರಿ ಇದೇ ಜಜ್ ಕೋರ್ಟ್ ಕಚೇರಿ ಇದ್ದಂಗೆ ಇದೇ ದೈವದರ್ನ ಇದನ್ನೇ ದೈವದ ಕೈ ಕುಡುದು ಮಾತಾ ಹೌದಿಲ್ಲ ಇದ್ರಲ್ಲಿ ಹ್ಯಾಂಗ ಬರ್ತದಪ್ಪ ಅಂದ್ರೆ ಅಂತ ಇಬ್ರು ಅಣತಾಮ್ರ ಇದ್ರತ್ತ ಇಬ್ರು ಅಣತಾಮ್ರ ಅನಿಲ್ ಒಬ್ಬ ಮತ್ತು ನಮ್ಮ ನಮ್ ಮುರುಘನವ್ರ ಚಂದ್ರವನ್ ಒಬ್ಬ ಹೌದು ಹೌದಿಲ್ಲ ಇಬ್ರು ಅಣ್ಣ ತಮ್ಮ ಅಣ್ಣ ಚಂದ್ರವನ್ನ ದೊಡ್ಡವಿದ್ದ ಸಣ್ಣ ತಮ್ಮ ಅನಿಲ್ ಸಣ್ಣವಿದ್ದ ಹುಚ್ಚ ತಮ್ಮನ ಆಡಿನ ಮಲಿ ಜೋಡಿ ಇಬ್ರು ಅಣ್ಣ ತಮ್ಮ ಇದ್ರು ಅವನ ದಿನ ಅಣತಾಮ್ರಿಗೆ ಜಗಳ ಬತ್ತು ಜಗಳ ಬತ್ತು ಜಗಳ ಬತ್ತು ಅಣ್ಣ ಇದ್ದ ತಮ್ಮಗ ಪಾಲ್ ಕೊಡ್ಲಾಕತ್ತಿದ ಪಾಲ್ ಕೊಡ್ಲಾ ಕಡು ಬಡತಾನಿತ್ತು ಹೌದು ಲಕ್ಷ ಕೊಟ್ಟು ಕೇಳ್ರಿ ಅನ್ನ ಹೆಂಗ ಕುತಂತ್ರ ಮಾಡಿ ನಾನು ತಮ್ಮ ಹೇಳ್ತೀನಿ ನೀವು ಎರಡೇ ಎರಡು ಎಕರೆ ಹೊಲ ಇತ್ತು ಎರಡು ಎಕರೆ ಹೊಲದೊಳಗೆ ನಡುವ ಒಂದು ತೆಂಗಿನ ಗಿಡ ಇತ್ತು ತೆಂಗಿನ ಗಿಡ ಮನೆಯೊಳಗೆ ಒಂದೇ ಒಂದ್ ಎಮ್ಮಿತ್ತು ಹೊತ್ಗ ಒಂದೇ ಒಂದು ಕೌದಿತ್ತು ಇಬ್ಬರು ನೋಡು ಇಬ್ಬರು ನಡು ಹೌದು ಇಟ್ಟು ಬಿಟ್ಟು ಮತ್ತೇನು ಇದ್ದಿದ್ದಿಲ್ಲ ಹೌದು ಅಣ್ಣ ಚಂದ್ರು ಅನ್ನ ಪಾಲ ಮಾಡಿದ ಅನಿಲ ಏನಂತೇಳಿ ಏ ಅನಿಲ ಏನ್ ಮೇಲ್ಪಟ್ಟ ನನ್ನ ಜೋಡಿ ನೀ ಹೊಂದದ ಕೊಡ್ಲಿ ಬಡಿಗೆ ತಗೊಂಡ್ ಹೌದಾ ಮಗನ ನೀನ್ ತಗೊಂಡ ಬ್ಯಾರ್ಯಾಗ ಅಂದಿವ ಅಣ್ಣ ಕೊಲ್ಲಾಗ್ಯಪ್ಪ ಅನಿಲ ಇವೇ ಚಂದ್ರಪ್ರಿ ಆ ಇದೇ ನಮ್ಮ ಅಣ್ಣ ಚಂದ್ರ ಅಣ್ಣ ಹ ಚಂದ್ರಪ್ಪ ಮತ್ತ ಮ್ಯಾಲಿನ ಚಂದ್ರಪ್ಪ ಅಲ್ರಿ ಮುರುಘಾ ನೋಡ್ ಚಂದ್ರಪ್ರಿ ಹೌದಾ ಹೌದಿಲ್ಲ ಎಕರೆ ಹೊಲ ಐತಿ ಮ್ಯಾಲಿನ ಪಟ್ಟಿ ನೀ ತಗೋತಮ್ಮ ತಳಗಿನ ಪಟ್ಟಿ ನನಗಿರ್ಲ ಅಂದಿವು ಹೌದು ಹೌದಿಲ್ಲ ಹೌದು ಆಯ್ತು ಅನ್ನ ಅಂದೀವಿ ನಮ್ಮ ಮನೆಯಲ್ಲ ಹೂ ಅಂದ ಹೌ ಒಂದೇ ಒಂದು ನಡು ತೆಂಗಿನ ಗಿಡ ಇತ್ತು ಹೌದು ಅನ್ನ ಪಾಲ ಮಾಡಿದ ಚಂದ್ರವನ ಹ್ಯಾಂಗೆ ಏನು ವಿಚಾರ ಮಾಡಿ ಪಾಲ ಮಾಡ್ದೆ ತಮ್ಮ ಮ್ಯಾಲಿಂದ ನನಗೆ ಇರಲಿ ಕೆಳಗಿಂದ ನೀ ತಗೊಂದೆವು ಹಾಡು ಪಾಲ ಮಾಡುವುದು ಎರಡು ಚಂದ ಆಯ್ತ ಆಯ್ತು ಈ ಸಣ್ಣ ತಮ್ಮ ಅನಿಲ ಹೂನ ಅಂದ ಅನ್ನಗ ಹುಚ್ಚ ಹುಚ್ಚರಿ ರೀ ಹಾಂ ಮತ್ತು ಮನೆ ಒಳಗೆ ಒಂದೇ ಒಂದು ಎಮ್ಮಿತ್ತು ಎಮ್ಮೆ ಇತ್ತು ತಮ್ಮ ಮುಂದಿನ ನೀರು ತಗೋ ಹಿಂದಿಂದ ನನಗೆ ಕೊಡಂದೆವು ಹೌದಾ ಕ್ಯಾನ್ಸಲ್ ಕಡೆ ಹೋದೇವ್ ಹಾಲಿಗೆ ಸ್ವಲ್ಪ ಸಮಾಧಿ ನೀರನಿ ಹೌದಿಲ್ಲ ಇಟ್ಟಂದ ಮನೆಯಾಗ ಒಂದೇ ಒಂದ್ ಕೌದಿತ್ತು ಕೌದಿ ಇವ್ ಚಂದ್ರವನ್ನ ಪಾಲ ಮಾಡಿದ ತಮ್ಮಗ ಹೆಂಗ ಮಾಡಿವ ತಮ್ಮ ಹಗಲಿ ತಗೋ ರಾತ್ರಿ ನನಗ್ ಕೊಡಂದಿವು ನೋಡ್ರಿ ಮತ್ತೆ ಹಣಿಲಿನ ಪಾಲ ಕೊಟ್ಟ ಪಾಲ ಮಾಡಿದ ಅಣ್ಣ ಹಿಂಗೆ ಕೆಲವೊಂದು ದಿನ ತನ್ನ ಹೊಲ ತಾ ಬಿತ್ತುಕೊಂಡ್ ತನ್ನ ನಡೆದಿತ್ತ ನಡೆದಿತ್ತ ಬಾಳೆ ನಡೀತಿ ಹಿಂಗೆ ಒಂದು ವರ್ಷ ಒಂದ್ ವರ್ಷ ನಡೀತಿ ಆ ಹೊಲದೊಳಗೆ ಒಂದೇ ಒಂದು ತಂಗಿನ ಗಿಡ ಇತ್ರಿಯ ಅಗತಿ ಮಾಡ್ತಿದ್ದ ನೀರ್ ಹಾಕ್ತಿದ್ದ ಗೊಬ್ಬರ ಹಾಕ್ತಿದ್ದ ತಂಗಿನಕಾಯಿ ಆಗ್ತಿದ್ದು ಬ್ಯಾಸ್ಗೆ ಬತ್ತ ಎಳ್ ತಗೊಂಡು ಇಳಿಸ್ ಮ್ಯಾಲಿನ ಪಾಲ್ ಅನ್ನಗಿತ್ತು ಎಳ್ನೀರ್ ತಗೊಂಡ್ ಇಳಸ್ಕೊಂಡು ಕುಡ್ಲಾಕತ್ತೀವ್ ಅನ್ನ ಮಾರ್ಲಕತ್ತ ಲಾಭ ತಗೊಳಾಕತ್ತ ಹಾಕುದೂ ಎಮ್ಮೆ ಮೆಸ್ಕೊಂಡು ಬರ್ತಿದ್ ಅಂತ ಕಟ್ತಿದಿವಂತ ಹೌದು ಸಂಜೆ ಕೂತ ಗಂಡ ಐತಿ ಗಜ್ಜ ಕೂತ ಹಾಲ್ ಹಿಂಡಾಕತ್ರಿ ಇವ್ರು ಮುಂದ್ ನಾವ್ ಇಬ್ರು ಇವ್ರಿಬ್ರ ಕೂತವ್ರು ಹೌದಿಲ್ಲ ಮತ್ ಹಗಲಿ ತಮ್ಮಗ ಪಾಳೆ ಇತ್ತು ಕವಜಿ ರಾತ್ರಿ ಗದ್ ಗಂಡ ಐತಿ ಬಚ್ಚಗ್ ಹೊತ್ಕೊಂಡ್ರು ತಾಮ್ ಬಿಳಬೇಕಲ್ಲ ತಂಡ್ಯಾಗ ಅವಾಗ ತಮ್ ರು ಐತ್ರಿ ಏನಾಯ್ತ ನಮ್ಮ ಅಣ್ಣ ಮಗ ಮೋಸ ಮಾಡ್ಯಾನು ಚಂದ್ರಪ್ಪ ಅಂದವ ಮೋಸ ಮಾಡ್ಯಾರ ಅಣ್ಣ ಚಂದ್ರಪ್ಪ ಮೋಸ ಮಾಡ್ಯಾನು ಹೌದು ಇವನ ಒಂದಿನ ಹೋಗ್ಬೇಕು ನಾನು ಹಾಕಬೇಕಿನ ಸ್ಕೆಚ್ ಅಂದವ ಹೌದು ಹಿಂಗೇ ನಾಗಣಸೂರ್ ಗ್ರಾಮದಾಗ ಹಾಲ ಉಂಡ ದೈವ ಕಡೆ ಬಂದಿವ ಹುಡುಗ ದೈವತ್ತು ಈಗ ಹೆಂಗ ನಮ್ಮ ದೈವದವ್ರು ಕೂತಿರ್ಲೆ ಹೌದು ಎಲ್ಲ ನಮ್ಮ ಅಣ್ಣ ನೋಡ್ರೆ ಹಿಂಗ ಮೋಸ ಮಾಡ್ಯಾನ ಮಾಡ್ಯಾನ ಇದ್ರಾಗ ಮೋಸ ಈ ಮೋಸದಿಂದ ಪಾರ ಆಗಬೇಕಾರೆ ಏನು ಮಾಡಬೇಕು ಅಂತೇಳಿ ಅನಿಲ್ ಬಂದ ಹಾಲಾ ಉಂಡ ದೈವದ ಕಡೆ ನಾಗಣಸೂರ್ ಹಿರಿಯಾರ್ ಕಡೆ ಬಂದಿವ ಬಂದಿ ಅವಾಗ ಹಿರಿಯಾರ್ ಎಲ್ಲಾ ಒಂದ್ ಪ್ಲಾನ್ ಹುಡಿರವ್ರು ಪ್ಲಾನ್ ಮಾಡ್ಕೊಂಡ್ರು ಏನಂತೇಳಿ ಏನ್ ನಿಮ್ಮ ಅಣ್ಣ ಅನ್ನ ಮ್ಯಾಲ ಗಿಡ ಹತ್ತಿರತಲ್ಲ ಹ ಅವ ಬಡ್ಡಿ ಕೊಡ್ಲಿ ಹಿಡ್ಕೊಂಡು ನಿಂದ್ರ ಮಗ ಅವ್ ತಾನ ಕೊಡತಾನಂದ್ರ ಹಾ ನಿಂದ್ರ ಕೊಡ್ಲಿ ಸೊಪ್ಪು ಕೊಡ್ಲಿ ಹಿಡ್ಕೊಂಡ್ ಇವ ಅನ್ನ ಮ್ಯಾಲೆ ಎಳ್ಳೀರಿ ತಗೊಳ್ಲಾಕತ್ತಿದ್ದ ಕಡಿತಲ್ಲೇ ಚಂದ್ರಪ್ಪ ಕಡಿತಲ್ಲೇ ಚಂದ್ರೋಹನ ಕಡಿತಲ್ಲೇ ಅತ್ತಿದ್ ಕೆಳಗೆ ನಿತ್ ಬಡ್ಡಿ ಬಡ್ಡಿ ಕಡಿತ ಇವ್ ಮ್ಯಾಲ ಏರಿತ್ತು ಚಂದ್ರೋಹನ ಮ್ಯಾಲೆ ಏರಿತ್ತ ಕೆಳಗೆ ಕಡಿತಲ್ಲೇ ಕಡಿತನ ಗಿಡ ಆತಿದ್ದ ಏ ಅನ್ಯಲ್ಲ ಹಂಗ್ಯಾ ಕಡಿತವ ಸುಮ್ಮಿರೋ ಸುಮ್ಮಿರ ಅತ್ತಿದ್ದವ ಸುಮ್ಮಿರ ಏ ಮ್ಯಾಲಿನ ಪಾಲ್ ನಿಂದ ಐತಿ ಕೆಳಗಿನ ಪಾಲ್ ನಂದ್ ಐತಿ ನಾ ಏನ್ ಬೇಕಾದ್ ಮಾಡವ್ ನಾನು ಕೆಳಗಿನ ಪಾಲ್ ಅತ್ತಿದ್ದೇವ್ ಬೇಕಾದ್ ಮಾಡವ್ ನನ್ನ ಪಾಲ್ ನ ಕಡಿಯವನೇ ನಾ ಕಡಿಯವನೇ ಅಂದವ ಹೋಗಿ ಅವನ್ ಕಡದ್ ಗಿಡದಿನಿ ಇಲ್ರಿ ಹ್ಮ್ ನೀನ್ ನಾಳು ಜೇಲಿ ಹಚ್ಚಿ ಹಾ ಇಲ್ಲ ಹಂಗ್ರೆ ಬೇಡ್ರಿ ಹೌದಿಲ್ಲ ಇಟ್ಟ ಹನ್ನ ತಮ್ಮ ಕೆಳಗಿನ ಇಳಿದು ಬರ್ತೀನಿ ನಿನಗೂ ಪಾಲ ಕೊಡ ಸಮಾಧಾನ ಇರವ ಇಲ್ಲಿ ನೋಡಿ ಕೆಬ್ಬನ್ ಮಣಿಲಿಲ್ಲ ಹೌದಿಲ್ಲ ಕೊಟ್ಲಿ ಕೈಯಾಗ ಬತ್ತು ಅರ್ಧ ಪಾಲ ಸರಿ ಕೊಟ್ಟಿವ ಅಣ್ಣ ಹೌದಿಲ್ಲ ಹಾಂ ಮನ್ಯಾಗೆ ಒಂದೇ ಒಂದು ಎಮ್ಮೆ ಇತ್ತು ಎಮ್ಮೆ ಇತ್ತು ಆ ಎಮ್ಮೆ ಆ ಹೋಗಿ ತಮ್ಮ ದವನಿ ಕಟ್ತಿದ್ದ ಇವ್ರ ಗಂಡ ಹೆಂತಿ ಹಿಂಡಿಲಿಕತ್ತರು ಅವ್ರ ಪ್ಲಾನ್ ಹೇಳಿದ್ರು ಹಿರಿಯಾರ ಏನು ಹಚ್ಚ್ಯವ ನಿಮ್ಮ ಅನ್ನ ಏನು ಹಿಂಡ ಕುಂದ್ರತಲ್ಲ ಏನು ಹಿಂಡಲ ಕುಂತಿರ್ತಾನಲ್ಲ ಬಡಿಗೆ ಒಂದು ಮುಂದೆ ಅಡ್ಡ ಸೊಡ್ಡ ಸೊಟ್ಟ ಹೊಡಿ ಮುಖಕತ್ತಾನ ಅವಾಗ ಸಾಲ ಪಾಲ ಕೊಡ್ತಾರೆ ಅಂದ್ರೆ ಅವರು ಬಿಡು ಎಮ್ಮೆ ಮಾರಿ ಎರಡು ರಡಲ್ಲ ರಡಲ್ಲ ಹೌದಿಲ್ಲ ಹೌದು ನೀವು ಅನ್ನ ಹಿಂಡ್ತಿದ್ದ ಬಡಿಗೆ ತೊಗೊಂಡು ಎಡ್ಡಕ್ಕೆ ಹೊಡಿತಿದ್ದ ಹೊಡಿತಿದ್ದವ್ವ ಯಾರು ಹೊಡಿತಿದ್ದ ಮುಂದೆ ಮಾರಿ ಹೊಡೆದ ಎಮ್ಮೆಗೆ ಯಾವಾಗ ಹೊಡೆದ ಲಾಡ್ರ ಹಿಂದೆ ಹಿಂದ ಜಾಡಿಸ ಅನ್ನ ಎರಡು ಹೊಡ್ತ ಒದ್ದು ಒದ್ದು ಬಿಡ್ತಿ ಎಮ್ಮಿ ಹಾಲಿನ ಗಡಿಗೆ ಒತ್ತಾಟಿ ನಮ್ಮ ಅಣ್ಣ ಒತ್ತಾಟಿ ಆ ಚಂದ್ರ ಅನ್ನ ಒತ್ತಾಟಿ ಆ ಹಾಲಿನ ಗಡಿಗೆ ಒತ್ತಾಟಿ ಆಯ್ತು ಯಾವಾಗ ಎಮ್ಮಿ ಕಡಿನ ಹಿಂದ ಲಾತಿ ಬಿದ್ದು ಅವಾಗ ತಮ್ಮ ಅಣ್ಣ ಕೊಡ್ತೀನಿ ಪಾಲ ಹಾಲು ಕೊಡ್ತೀನಿ ಬಾರೋ ಸುಮ್ ಒದಿ ಬೇಡ ಒದಸ್ ಅದ್ರ ಕಲಿ ಅಂದವ ಬಂದ ಹಿಂಗ ಒದಸ್ಗಳು ಕೆಲಸ ಮಾಡ್ಬೇಡ ಚಂದ್ರವನ್ನ ಹಿಂಗ್ಯಾಕ್ ಮಾಡ್ತಿ ದೊಡ್ಡವಾಗಿ ಇನ್ನು ಹಾಸಿಗೆಗೆ ಬರ್ರಿ ಲಾಸ್ಟ್ ಫೈನಲ್ ಹಾಸಿಗೆ ಬಾಳ ಚಂದ್ ಐತಿ ಏನ್ ಹಾಸಿಗೆ ಉಳ್ದ ಹಾಸಿಗೆ ಐತಿ ಒಂದೇ ಒಂದೇ ಆ ಕೌಜಿತ್ತು ಕೌದಿ ಹಿರಿಯರ ಪಕ್ಕ ಮತ್ ಹಾಲ ಬಹಳ ಉಂಡೆ ಇರ್ತಾರ ಪಂಚಿಕೆ ಪದವಿ ಕೊಟ್ಟರೆ ಅದಕ್ಕೆ ಪದವಿ ಅದಕ್ಕೆ ಮುಳ್ಳಿನಿಂದ ಮುಳ್ಳ ತೆಗಿತಾರ ಅವ್ರ ಹಿರಿಯಾರ ಏನಿರ್ತದಲ್ಲ ಪಾಲ್ ಇರ್ತದಲ್ಲ ಅವಾಗ ತೋಸ್ಕೊಂಡ್ ಸಂಜಿಕ್ ನಿಮ್ ಅನ್ನ ಕೊಡೋ ಅವ್ರು ಅವರು ಎಮ್ಮಿ ತರ ಮುಂದೆ ಯಾವ ದೊಡ್ಡ ತೋಸ್ಕೊಂತಾನಿ ಕೊಡು ನಿಮ್ ಕೂಡ ಅಂದ್ರು ಸಂಜಿಕ್ ತಂದ ಅನ್ನಗ ಆ ತೋರ್ಸ್ಕೊಂಡ್ ತಂದ ಆ ಕೌದಿ ತಂದ ಅನ್ನಕ್ ಕೊಟ್ಟ ಕೊಟ್ಟ ಅವಾಗ ತಮ್ಮ ಅನ್ನ ಅಂತನ ಏನತ್ತ ಅನಿಲ ಹಿಂಗ್ಯಾಕ ತೋರ್ಸ್ಕೊಂಡ್ ಬಂದಿವು ದಿನ ಚಲೋ ತಂದವ ಒಣ ದಿನ ಚಂದ ತರ್ತೀರಿಪ್ಪ ಹಗಲಿ ಪಾಲು ನಂದೈತಿ ರಾತ್ರಿ ಪಾಲು ನಿಂದೈತಿ ಹಗಲ ಯಾಕ ಕೌದಿ ಮಾತ್ರ ನಿನಕ್ ಪಾಲ ಕೊಟ್ಟಿನಿ ಆ ಗಚ್ಚಿ ಹೊತ್ಕೊಂಡ್ ಮಕ್ಕೋರಿ ಅಂದವ ಏನು ಏ ಇಲ್ಲ ತಮ್ಮ ಮೋಸ ಆಗ್ಯದ ನಾ ಸರಿಯಾಗಿ ಪಾಲ ಕೊಡ್ತಂತೆ ತಮ್ಮನ ಕರ್ಕೊಂಡು ಮತ್ತ ಸರಿಯಾಗಿ ಪಾಲ ಮಾಡಿದ ಹಿಂಗೇ ತಾನೇ ಪಾಲ ನೀನ್ ಕೊಡ್ಲಿ ಒದಕಿ ಬಂದು ಅಂದ್ರ ಅಟ್ಟೇ ಸರಿಯಾಗಿ ಪಾಲ ನೀ ನೀನ್ ತಮ್ಮಗ ನೀಲ್ ಮೋಸ ಮಾಡಿ ಗಳ್ಸಾವ್ ನೀನ ಗಳಸಾವ್ರಿ ನೀವು ಬರ್ಕೋರಿ ಪಾ ಎಟ್ಟ ಪಾಯಿಂಟ್ ಮಾಡ್ಕೊತಿ ಹೊಟ್ಟ ಪಾಯಿಂಟ್ ನೆನ್ಪುಣಂಗಿಲ್ಲ ಅಣ್ಣಗ ಮಸಿ ಆಗಿ ಪೆನ್ ಐತ ಕೊಡ ಕೊಡು ಇಲ್ಲಿ ಪೆನ್ ಹೌದಿಲ್ಲ ಅದಕ್ಕಾಗಿ ಆ ಹೇಳ್ತಿದ್ ನೋಡ್ಬೇಕು ಅಣ್ಣ ಏನ್ ಅಣ್ಣಾಜಿ ಆ ತಮ್ಮ ಹೊತ್ತಿಯ ಕೂಡ ಕಾಲು ಬಿಳಸ್ಕೊಂಡು ಈ ಮಂಗಳಾರತಿ ಮಾಡ್ತೇನೆ ಇರ್ಲಿ ನಾ ಏನ್ ಏ ಕೇಳಾ ದೊಡ್ಡ ಏ ಬಿದ್ದರು ಬೆಳು ಏನ್ಪಾ ಮತ್ತೇನ್ ಮಾಡ್ಲಿ ಬೆಳಕಾ ಯಾಕಂದ್ರೆ ಶ್ರೀರಾಮಚಂದ್ರ ಪ್ರಭು ಅಣ್ಣ ದೊಡ್ಡವಿದ್ದ ತಮ್ಮ ಬರ ಬರದ ಸಣ್ಣವಿದ್ದ

ಬಹಳ ದೂರ ಇಲ್ಲ ಮತ್ ಹಬ್ಬದಾಗ ಆರ್ತಿ ಬೆಳಗಾವ್ರಿ ನೀವು ನಾವೇ ಬೆಳಗ್ಬೇಕು ತಂಗಿನೇ ಅವಾಗೂ ಬೆಳಗುದಿಲ್ಲ ಅವಾಗೂ ಕಾಲ್ ಹಿಡುದಿಲ್ಲ ನಾಳೆ ನನ್ನ ಲಗ್ನ ಮಾಡಿ ಕೊಡೋ ಅಗಶಾಗ ನಿತ್ತು ಉಡಕ್ಕೆ ಹೋಗತ್ ಹೋಗ್ರ ನೀ ಬೆಳಬೇಕ ಕಾಲು ಕಾಲು ಹಿಡಿಯೋಬೇಕ ಕಾಲ್ ಹಿಡಿಸ್ಕೊಂಡೆ ಮಂಗಳಾರತಿ ಮಾಡೋ ಮಗಳ ನಾನೇ ಇದೀನಿ ಮತ್ ಲಗ್ನ ಆಗತ್ತನಂತೇಳಿ ಹೇಳೋ ಮಗಳ ಅಲ್ಲ ಇದ ಮೊದ್ಲ ತಲೆ ಹಾಗೆ ನೆನಪಿರ್ಲಿ ಹ್ಯಾಂಗ್ರಿ ಮನೆಯ ಹಿರಿಯರು ತಿಳಿ ಗಣ ಬೇಕಂದ್ರೆ ಹೆಂಗ ಹೆಬ್ಬಿಡ್ತಾರೀ ಹೌದಿಲ್ಲ ಯಾ ಹೆಡ್ತಾರ ಗಣಮಾಕ್ಳು ಮಾಡಿದ್ರಿ ಹ್ಯಾಂಗ್ರಿ ನೀವು ಮಾತು ಮಾತಾಡಬೇಡ ದೊಡ್ಡವರಾಗಿ ಹಿರಿಯ ಮನುಷ್ಯರಾಗಿ ಇರಲಿ ಅದಕ್ಕಾಗಿ ಮುಂದಿನ ಹಂಗ ಹೌದಾ ಅಣ್ಣ ಏನು ಮಾತಾಡ್ತಾನ ಮಾತಾಡ್ಲಿ ಮಾತಾಡ್ಲಿ ಬಾಳೆ ಏನು ಮಾತಾಡುವಂತ ಅವಶ್ಯಕತೆ ಈ ಪಾಲ್ತ ವಿಷಯಲ್ಲಿ ಬಿಟ್ಟು ಮುಂದೆ ತಾಯಿ ಮಗನ ವಿಷಯ ಹಾ ಏನ ಮಾರ್ಗ ಹಾಡಿ ಮಾರ್ಗದಾಗಿ ನಾವು ಮುಂದೆ ಮಾತಾಡದವ ಹೌದು ಅದಕ್ಕೆ बेळगावचे <NYU pressing Gegen West> ಏ ಹರಿಲ್ರಿ ಮಾಳಿಗರ ಏನು ಕಡಿಮೆ ಕೊಟ್ಟಿಲ್ಲ ಅಂತ ಹತ್ತು